ಜುಲೈ 25ರಿಂದ ನಮಗೆ ಶ್ರಾವಣ ಮಾಸ ಶುರುವಾಗಿದೆ. ಈ ವರ್ಷ ನಮಗೆ ವರಮಹಾಲಕ್ಷ್ಮಿ ವ್ರತ ಯಾವಾಗ ಬರ್ತಾ ಇದೆ, ವ್ರತವನ್ನು ಹೇಗೆ ನಾವು ಮನೆಯಲ್ಲಿ ಸರಳವಾಗಿ ಆಚರಣೆ ಮಾಡೋದು ಅನ್ನೋದನ್ನು ನೋಡೋಣ. ಶ್ರಾವಣ ಮಾಸ ಶುಕ್ಲ ಪಕ್ಷ ಹುಣ್ಣಿಮೆಗೆ ಹತ್ತಿರ ಇರುವಂಥ ಶುಕ್ರವಾರದಂದು ನಾವು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ತೀವಿ. ಈ ವರ್ಷ ನಮಗೆ ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ವರಮಹಾಲಕ್ಷ್ಮಿ ವ್ರತ ದಕ್ಷಿಣ ಭಾರತದ ರಾಜ್ಯಗಳಲ್ಲೇ ಮಹಿಳೆಯರು ಆಚರಿಸುವ ಮಹತ್ವದ ಹಿಂದೂ ಹಬ್ಬ ಅಂತ ಹೇಳ್ಬೋದು. ವಿಷ್ಣುವಿನ ಪತ್ನಿ ಮತ್ತು ವರಗಳನ್ನು ಕೊಡುವ ಲಕ್ಷ್ಮೀ ದೇವಿಗೆ ಅರ್ಪಿತವಾದ ಈ ಶುಭ ದಿನ ಅಪಾರ ಭಕ್ತಿ ಮತ್ತು ಉತ್ಸಾಹದಿಂದ ಆಚರಿಸ್ತಾರೆ. 2025 ಶ್ರಾವಣ ಮಾಸದ ಹುಣ್ಣಿಮೆಯ ಹಿಂದಿನ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನು ನಾವು ಈ ವರ್ಷ ಆಚರಣೆ ಮಾಡಬೇಕು. ಈ ಪವಿತ್ರ ದಿನ ನಮಗೆ ಆಗಸ್ಟ್ 8ನೇ ತಾರೀಕು ಬರ್ತಾ ಇದೆ. ವರಮಹಾಲಕ್ಷ್ಮಿ ವ್ರತದ ಮಹತ್ವ ಏನು? ವರಮಹಾಲಕ್ಷ್ಮಿ ಎಂಬ ಹೆಸರು ವರಗಳನ್ನು ನೀಡುವ ಲಕ್ಷ್ಮೀ ದೇವಿಯನ್ನು ಸೂಚಿಸುತ್ತೆ. ಈ ದಿನ ಲಕ್ಷ್ಮೀ ದೇವಿಯನ್ನು ಪೂಜಿಸೋದು ಅಷ್ಟಲಕ್ಷ್ಮಿಯನ್ನು ಪೂಜಿಸೋದಕ್ಕೆ ಸಮ ಅಂತ ಹೇಳ್ಬೋದು. ಸಂಪತ್ತು, ಆರೋಗ್ಯ, ಜ್ಞಾನ, ಸಮೃದ್ಧಿ, ಖ್ಯಾತಿ, ಧೈರ್ಯ, ಸಂತತಿ ಮತ್ತು ಪೋಷಣೆಯನ್ನು ಪ್ರತಿನಿಧಿಸುವ ಲಕ್ಷ್ಮಿಯ 8 ರೂಪಗಳು. ಈ ವ್ರತ ವಿವಾಹಿತ ಮಹಿಳೆಯರಿಗೆ ವಿಶೇಷವಾಗಿ ಮುಖ್ಯವಾಗಿದೆ. ಯಾಕೆಂದರೆ ಅವರು ತಮ್ಮ ಕುಟುಂಬದ ಯೋಗಕ್ಷೇಮ, ಸಮೃದ್ಧಿ, ಸಂತೋಷಕ್ಕಾಗಿ ಪ್ರಾರ್ಥಿಸ್ತಾರೆ. ಲಕ್ಷ್ಮೀದೇವಿಯ ಆಶೀರ್ವಾದಕ್ಕಾಗಿ ಕೃತಜ್ಞೆಯನ್ನು ವ್ಯಕ್ತಪಡಿಸಲು ಮತ್ತು ಅವಳ ನಿರಂತರ ಅನುಗ್ರಹವನ್ನು ಪಡೆಯಲು ಇದು ಅತ್ಯಂತ ಪವಿತ್ರವಾದ ಶುಭ ದಿನ. ಈ ಹಬ್ಬಕ್ಕೆ ಪೂರ್ವ ಸಿದ್ಧತೆಯನ್ನು ಹೇಗೆ ಮಾಡ್ಕೋಬೇಕು? ಮೊದಲು ಮನೆ ಶುಚಿಗೊಳಿಸೋದು ಮತ್ತು ಅಲಂಕಾರ. ಮನೆಯನ್ನು ಸಂಪೂರ್ಣವಾಗಿ ಶುಚಿಗೊಳಿಸ್ಕೊಂಡು ರಂಗೋಲಿ, ಹೂಗಳು, ಮಾವಿನ ಎಲೆಗಳಿಂದ ಅಲಂಕಾರ ಮಾಡ್ಕೋಬೇಕು. ಹಿಂದಿನ ದಿನ ಶುಚಿಗೊಳಿಸ್ಕೊಂಡಾದ್ಮೇಲೆ ಹಬ್ಬದ ದಿನ ನಮಗೆ ಏನೆಲ್ಲ ಕೆಲಸಗಳಿರುತ್ತೆ ಅಂತ ಹೇಳಿದ್ರೆ, ಕಳಶ ಸ್ಥಾಪನೆ ಮಾಡೋದು, ದೇವಿಯನ್ನು ಆಹ್ವಾನ ಮಾಡೋದು, ಪ್ರಾರ್ಥನೆಗಳು, ಹೂಗಳನ್ನು ಅರ್ಪಿಸುವುದು, ಲಕ್ಷ್ಮೀ ಪೂಜೆಯನ್ನು ನಡೆಸೋದು, ಪವಿತ್ರ ದಾರವನ್ನು ಕಟ್ಕೊಳ್ಳೋದು, ಆಶೀರ್ವಾದ ಪಡೆಯೋದು ಹಿರಿಯರಿಂದ, ಪ್ರಸಾದ ಹಂಚಿಕೆ ಮತ್ತು ಉಪವಾಸ ಮಾಡೋದಕ್ಕೆ ಸಾಧ್ಯ ಆಗುವಂಥವ್ರು ಉಪವಾಸ ಇರೋದು, ಮತ್ತು ಸಂಜೆನೂ ಸಹ ಈ ಒಂದು ಪೂಜೆಯ ಆಚರಣೆಗಳನ್ನು ಮಾಡಬೇಕು. ವ್ರತಕ್ಕೆ ಹೇಗೆ ಸಿದ್ಧತೆಯನ್ನು ಮಾಡಿಕೊಂಡ್ರೆ ವ್ರತ ಸುಲಲಿತವಾಗಿ ಆಗುತ್ತೆ. ಪೂಜೆಗೆ ಬೇಕಾಗಿರುವ ಸಾಮಗ್ರಿಗಳನ್ನು ಹಿಂದಿನ ದಿನಾನೇ ಸಂಗ್ರಹಿಸಿಡೋದು. ಪೂಜೆಗೆ ಬೇಕಾಗುವ ಎಲ್ಲ ವಸ್ತುಗಳು ಪಟ್ಟಿಯನ್ನು ಮಾಡಿಕೊಂಡು ಅದರಲ್ಲಿ ಕಳಶ, ಅಕ್ಕಿ, ಬೇಳೆ, ನಾಣ್ಯಗಳು, ವೀಳ್ಯದೆಲೆ, ತೆಂಗಿನಕಾಯಿ, ಬಟ್ಟೆ, ಲಕ್ಷ್ಮೀದೇವಿ ವಿಗ್ರಹಕ್ಕೆ ಅಥವಾ ಚಿತ್ರಕ್ಕೆ ಹೂಗಳು, ಹಣ್ಣುಗಳು, ಸಿಹಿ ತಿಂಡಿಗಳು, ಧೂಪ, ದ್ರವ್ಯ, ದೀಪಗಳು, ಎಣ್ಣೆ, ಬೆಂಕಿ ಕಡ್ಡಿ, ಪವಿತ್ರ ದಾರ ಇವುಗಳನ್ನೆಲ್ಲ ನಾವು ಶೇಖರಿಸಿ ಇಟ್ಕೊಳ್ಳೋದು. ಇನ್ನು ಮನೆಯನ್ನು ಸ್ವಚ್ಛಗೊಳಿಸೋದು, ಅಲಂಕಾರ ಮಾಡೋದು. ವ್ರತಕ್ಕೆ 1 ಅಥವಾ 2 ದಿನಗಳ ಮೊದಲು ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬೇಕು. ರಂಗೋಲಿ, ಹೂಗಳು, ಮಾವಿನ ಎಲೆಗಳಂತಹ ಅಲಂಕಾರಗಳಿಗೆ ವ್ಯವಸ್ಥೆಯನ್ನು ಮಾಡಿಕೊಳ್ಳೋದು. ಇನ್ನು ತಾಜಾ ನೈವೇದ್ಯಗಳನ್ನು ಖರೀದಿಸೋದು. ಪ್ರಸಾದಕ್ಕೆ, ಪೂಜೆಗೆ ಬೇಕಾಗಿರುವಂಥ ತಾಜಾ ಹೂಗಳು, ಹಣ್ಣುಗಳು, ಪದಾರ್ಥಗಳನ್ನು ಖರೀದಿ ಮಾಡೋದು. ಇನ್ನು ಹಿಂದಿನ ದಿನವೇ ನೀವು ನೈವೇದ್ಯಗಳನ್ನು ಮಾಡಿ ಇಟ್ಕೋಬೋದು. ಒಬ್ಬಟ್ಟು, ರವೆ ಉಂಡೆ, ಕರ್ಜಿಕಾಯಿ ಈ ರೀತಿ ನೈವೇದ್ಯಗಳನ್ನು ಹಿಂದಿನ ದಿನವೇ ನೀವು ಸಿದ್ಧಪಡಿಸ್ಕೋಬೋದು. ಕಳಶ ಸ್ಥಾಪನೆಗೆ ತಯಾರಿಯನ್ನು ಸಹ ಹಿಂದಿನ ದಿನವೇ ಮಾಡ್ಕೋಬೇಕು. ಕಳಶದ ಚಂಬನ್ನು ಶುದ್ಧಿ ಮಾಡ್ಕೊಳ್ಳೋದು, ತೆಂಗಿನಕಾಯನ್ನು ಶುದ್ಧಿ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮಗಳನ್ನು ಇಟ್ಕೊಳ್ಳೋದು, ದೇವ್ರ ಮನೆಯಲ್ಲಿ ದೇವ್ರ ಫೋಟೋ, ವಿಗ್ರಹಗಳಿಗೆ ಅರಿಶಿನ, ಕುಂಕುಮ, ಗಂಧಗಳನ್ನು ಇಟ್ಟು ರೆಡಿ ಮಾಡ್ಕೊಳ್ಳೋದು. ಇನ್ನು ನೀವು ಸರಳವಾಗಿ ಪೂಜೆ ಮಾಡಿದ್ರು, ವಿಜೃಂಭಣೆಯಿಂದ ಪೂಜೆ ಮಾಡಿದ್ರು ಆ ವಿಧಾನವನ್ನು ಹಿರಿಯರಲ್ಲಿ ಕೇಳಿ ಸರಿಯಾಗಿ ತಿಳ್ಕೋಬೇಕು. ಅಥವಾ ಬೇರೆ ಕಡೆ ಇರುವಂಥ ಒಂದು ಸೋರ್ಸಸ್ಸಿಂದ ನೀವು ಅದನ್ನು ತಿಳ್ಕೊಂಡು ಪೂಜೆಯನ್ನು ನಿಯಮಬದ್ಧವಾಗಿ ಮಾಡಿದ್ರೆ ತುಂಬಾ ಉತ್ತಮ. ಇನ್ನು ಮನೆಗೆ ಮುತ್ತೈದೆಯರನ್ನು ಅಥವಾ ಅತಿಥಿಗಳನ್ನು ಆಹ್ವಾನ ಮಾಡಬೇಕು ಅಂದರೆ ಅದನ್ನು ಸಹ ನೀವು ಹಿಂದಿನ ದಿನಾನೇ ಅವ್ರಿಗೆ ಅರಿಶಿನ ಕುಂಕುಮ ಕೊಡೋದಕ್ಕೂ ಆಗ್ಬೋದು ಅಥವಾ ರಿಟರ್ನ್ ಗಿಫ್ಟ್ಸ್ ಕೊಡೋದಕ್ಕಾಗ್ಬೋದು, ಏನೆಲ್ಲ ಖರೀದಿ ಮಾಡಬೇಕು ಅನ್ನೋದನ್ನು ಹಿಂದಿನ ದಿನಾನೇ ನೀವು ಸಿದ್ಧಪಡಿಸ್ಕೋಬೇಕು. ಈ ವ್ರತವನ್ನು ಆಚರಣೆ ಮಾಡೋದ್ರಿಂದ ಆಗುವ ಲಾಭಗಳು ಏನು ಗೊತ್ತಾ? ವರಮಹಾಲಕ್ಷ್ಮಿ ವ್ರತವನ್ನು ಪ್ರಾಮಾಣಿಕವಾಗಿ ಭಕ್ತಿಯಿಂದ ಆಚರಿಸೋದ್ರಿಂದ ಹಲವಾರು ಪ್ರಯೋಜನಗಳು ದೊರೆಯುತ್ತೆ ಅಂತ ಭಕ್ತರು ನಂಬ್ತಾರೆ. ಅವುಗಳೇನು ಅಂದರೆ ಸಂಪತ್ತು ಮತ್ತು ಸಮೃದ್ಧಿಯ ಸಾಧನೆ. ಲಕ್ಷ್ಮೀದೇವಿ ಸಂಪತ್ತಿನ ದೇವತೆಯಾಗಿದ್ದು ಆರ್ಥಿಕ ಸ್ಥಿರತೆ ಮತ್ತು ಸಮೃದ್ಧಿಗಾಗಿ ಆಕೆಯ ಆಶೀರ್ವಾದವನ್ನು ಪಡೆಯಲಾಗುತ್ತೆ. ಉತ್ತಮ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕೋಸ್ಕರ ವ್ರತವು ಉತ್ತಮ ಆರೋಗ್ಯ ನೀಡುತ್ತೆ ಮತ್ತು ಕುಟುಂಬಗಳನ್ನು ಕಾಯಿಲೆಗಳಿಂದ ರಕ್ಷಿಸುತ್ತೆ ಅಂತಲೂ ಸಹ ನಂಬಲಾಗಿದೆ. ಶಾಂತಿ ಮತ್ತು ಸಾಮರಸ್ಯ. ಲಕ್ಷ್ಮೀ ದೇವಿಯನ್ನು ಪ್ರಾರ್ಥಿಸೋದ್ರಿಂದ ಕುಟುಂಬದಲ್ಲಿ ಶಾಂತಿ ಮತ್ತು ಸಾಮರಸ್ಯ ವೃದ್ಧಿಯಾಗುತ್ತೆ. ಆಸೆಗಳನ್ನು ಈಡೇರಿಸೋದು. ದೇವಿಯು ತನ್ನ ಭಕ್ತರ ಪ್ರಾಮಾಣಿಕ ಇಚ್ಛೆಗಳನ್ನು ಪೂರೈಸುತ್ತಾಳೆ ಅಂತಲೂ ಸಹ ನಂಬಲಾಗಿದೆ. ಕುಟುಂಬ ಬಂಧಗಳನ್ನು ಬಲಪಡಿಸೋದು. ವ್ರತವು ಕುಟುಂಬಗಳನ್ನು ಪ್ರಾರ್ಥನೆ ಮತ್ತು ಆಚರಣೆಯಲ್ಲಿ ಒಟ್ಟುಗೂಡಿಸುತ್ತೆ. ಇನ್ನು ಹಬ್ಬದ ದಿನ, ವ್ರತದ ದಿನ ಹೇಗೆ ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ, ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಹಿಳೆಯರು ಮಡಿ ಸೀರೆಯನ್ನು ಉಟ್ಕೊಂಡು ಕೈಗೆ ಬಳೆಗಳನ್ನು ಹಾಕ್ಕೊಂಡು ಕೆಲವು ಒಡವೆಗಳನ್ನು ಸಹ ನೀವು ಹಾಕ್ಕೊಂಡು ಲಕ್ಷ್ಮೀದೇವಿ ರೀತಿ ನೀವು ಅಲಂಕಾರವನ್ನು ಮಾಡಿಕೊಂಡು ನಂತರ ವ್ರತಕ್ಕೆ ಸಿದ್ಧವನ್ನು ಮಾಡ್ಕೋಬೇಕು. ಸರಳವಾಗಿ ನೈವೇದ್ಯವನ್ನು ಮಾಡ್ಕೊಳ್ಳೋದಿದ್ದರೆ ಬೆಳಿಗ್ಗೆನೇ ಎದ್ದು ಮಾಡಿಕೊಂಡು ಹೊಸಲಿಗೆ ಮಾವಿನ ತೋರಣಗಳನ್ನು ಬಾಗಿಲಿಗೆಲ್ಲ ಕಟ್ಟಿ ಅಲಂಕಾರ ಮಾಡಿಕೊಂಡು ಇನ್ನು ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೋಬೇಕು. ನೈವೇದ್ಯವೆಲ್ಲ ಮಾಡಿ ಆದಮೇಲೆ ಪೂಜಾ ರೂಮಲ್ಲಿ ನೀವು ಕಳಶವನ್ನು ಸ್ಥಾಪನೆ ಮಾಡ್ಕೋಬೇಕು ಅಥವಾ ಹಾಲ್ನಲ್ಲಾದರೂ ಕಳಶವನ್ನು ಸ್ಥಾಪನೆ ಮಾಡ್ಕೋಬೋದು. ಕಳಶ ಇಡುವ ಪದ್ಧತಿ ಇಲ್ಲದೆ ಇರುವಂಥವರು ಲಕ್ಷ್ಮೀ ಫೋಟೋ ಅಥವಾ ವಿಗ್ರಹಕ್ಕೆ ಪೂಜೆಯನ್ನು ಸಲ್ಲಿಸ್ಬೋದು. ಕಳಶವನ್ನು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ನೀವು ಸ್ಥಾಪನೆಯನ್ನು ಮಾಡ್ಕೋಬೇಕು. ಮೊದಲು ಕಳಶ ಇಡುವಂಥ ಸ್ಥಳವನ್ನು ಸಿದ್ಧ ಮಾಡ್ಕೋಬೇಕು. ಅದನ್ನು ಸ್ವಚ್ಛ ಮಾಡಿಕೊಂಡು ಅದರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕ್ಕೋಬೇಕು. ಅದರ ಮೇಲೆ ಒಂದು ಮುತ್ತುಗದ ಎಲೆ ಅಥವಾ ಒಂದು ತಟ್ಟೆಯನ್ನು ಇಟ್ಟು ತಟ್ಟೆ ಮೇಲೆ 5 ಹಿಡಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಸ್ವಸ್ತಿಕ್ ಅಥವಾ ಓಂ ಅಂತ ಉಂಗುರದ ಬೆರಳಿನಿಂದ ಬರ್ಕೊಂಡು ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ಕಳಶದ ಚಂಬನ್ನು ಅದರ ಮೇಲೆ ಇರಿಸಬೇಕು. ಕಳಶದ ಚಂಬಿಗೆ ಕಂಠಪೂರ್ತಿ ನೀರನ್ನು ತುಂಬಿಸಿ ಕಳಶದ ನೀರಿಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಒಂದು ಬೆಳ್ಳಿ ಕಾಯಿನ್, ಅಕ್ಷತೆ, ಹೂವು, ಲವಂಗ, ಏಲಕ್ಕಿ ಇವುಗಳನ್ನು ಹಾಕ್ಬೋದು. ಕೆಲವರು ಡ್ರೈ ಫ್ರೂಟ್ಸನ್ನು ಹಾಕ್ತಾರೆ. ಅದನ್ನು ಹಾಕಿದ್ರೆ ಕೊಳ್ತೋದಂಗೆ ಆಗುತ್ತೆ, ಅದನ್ನು ಹಾಕದೇ ಇರೋದೇ ಒಳ್ಳೆಯದು. ಇಷ್ಟು ಹಾಕಿದ್ರೆ ಸಾಕು. ಇನ್ನು ಕಳಶದ ಚೊಂಬಿಗೆ 5 ವೀಳ್ಯದೆಲೆ ಅಥವಾ ಮಾವಿನ ಎಲೆಯ ಗೊಂಚಲನ್ನು ಇಟ್ಟು ಅದರ ಮೇಲೆ ತೆಂಗಿನಕಾಯನ್ನು ಇರಿಸಬೇಕು. ತೆಂಗಿನಕಾಯನ್ನು ನೀವು ಹಿಂದಿನ ದಿನನೇ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಕಳಶಕ್ಕೆ ನೀವು ಇಚ್ಛೆಯಾನುಸಾರ ಅಲಂಕಾರವನ್ನು ಮಾಡ್ಬೋದು. ಗೆಜ್ಜೆ ವಸ್ತ್ರ, ತಾಳಿಯನ್ನು ತಪ್ಪದೆ ಹಾಕಿ ಹೂಗಳು, ಒಡವೆಗಳಿಂದ ಕಳಶವನ್ನು ಅಲಂಕಾರ ಮಾಡಿಕೊಂಡು ಮೊದಲನೇದಾಗಿ ದೀಪಗಳಿಗೆ ಎಣ್ಣೆಯನ್ನು ಹಾಕಿ ಅಥವಾ ತುಪ್ಪವನ್ನು ಹಾಕಿ ದೀಪಗಳನ್ನು ಬೆಳಗಿಸ್ಕೋಬೇಕು. ವಿಘ್ನವಿನಾಯಕನಿಗೆ ಮೊದಲನೇ ಪೂಜೆ ಆಗಬೇಕು. ಗಂಧದ ಕಡ್ಡಿಯನ್ನು ಹಚ್ಕೊಂಡು ವಿಘ್ನವಿನಾಯಕನಿಗೆ ಪೂಜೆಯನ್ನು ಸಲ್ಲಿಸಿ ಬೆಲ್ಲದ ಅಚ್ಚನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಇನ್ನು ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಸಲ್ಲಿಸುವ ವಿಧಾನ: ಕಳಶದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಲಕ್ಷ್ಮಿಯ ಅಷ್ಟೋತ್ರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡಬೇಕು. ಲಕ್ಷ್ಮಿಯ ಅಷ್ಟೋತ್ರ, ಲಕ್ಷ್ಮಿಯ ಅಷ್ಟಕ, ಸ್ತೋತ್ರ, ಲಕ್ಷ್ಮಿಯ ಮಂತ್ರಗಳನ್ನು ಹೇಳಬೇಕು. ಸಾಧ್ಯವಾದರೆ ವಿಷ್ಣುವಿನ ಅಷ್ಟೋತ್ರವನ್ನು ಪಠಿಸಬೇಕು. ಸ್ತೋತ್ರಗಳು, ಮಂತ್ರಗಳು ಎಲ್ಲ ಪಠಿಸಿ ಆದಮೇಲೆ ತಪ್ಪದೆ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಓದಬೇಕು. ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಆ ತಾಯಿಗೆ ಸಮರ್ಪಣೆ ಮಾಡಬೇಕು. ವ್ರತದ ದಾರವನ್ನು ನೀವು ರೆಡಿ ಮಾಡಿ ಕಳಶದ ಪಕ್ಕ ಇಟ್ಟಿದ್ರೆ ಪೂಜೆ ಆದಮೇಲೆ ವ್ರತದ ದಾರವನ್ನು ಬಲಗೈಗೆ ಮನೆಯ ಯಜಮಾನರ ಕೈಲಿ ನೀವು ಕಟ್ಟಿಸ್ಕೊಳ್ಳಿ. ಇನ್ನು ಪೂಜೆಗೆ ಎಷ್ಟು ತಟ್ಟೆಗಳನ್ನು ಜೋಡಿಸ್ಬೇಕು ಅಂತ ಹೇಳಿದ್ರೆ 1, 3, 5, 7, 9 ಈ ರೀತಿ ಬೆಸ ಸಂಖ್ಯೆಯಲ್ಲಿ ತಟ್ಟೆಗಳನ್ನು ಜೋಡಿಸ್ಬೋದು. ನಿಮಗೆ ಸಾಧ್ಯವಾದ ತಿಂಡಿಗಳನ್ನು, ಹಣ್ಣುಗಳನ್ನು, ಬಳೆಗಳನ್ನು, ತೆಂಗಿನಕಾಯಿಯನ್ನು ವ್ರತಕ್ಕೆ ಇಡ್ಬೋದು. ಮತ್ತೆ ಸಂಜೆ 5:30 ಮೇಲೆ ಕೈಕಾಲು ಮುಖವನ್ನು ತೊಳ್ಕೊಂಡು ದೀಪವನ್ನು ಬೆಳಗಿಸಿ ಇನ್ನೊಮ್ಮೆ ಪೂಜೆಯನ್ನು ಸಲ್ಲಿಸಬೇಕು. ಮುತ್ತೈದರನ್ನ ಮನೆಗೆ ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟು ಆಶೀರ್ವಾದವನ್ನು ಪಡೆದುಕೋಬೇಕು. ಇದು ಸರಳವಾದ ವರಮಹಾಲಕ್ಷ್ಮಿ ವ್ರತದ ಪದ್ಧತಿಯಾಗಿದೆ. ಇನ್ನು ನಿಮ್ಮ ಹಿರಿಯರನ್ನು ಕೇಳಿಕೊಂಡು ನಿಮ್ಮ ಮನೆಯ ಪದ್ಧತಿಯನ್ನು ಸಹ ನೀವು ಇದೇ ರೀತಿ ಅನುಸರಿಸಬಹುದು. ಆಗಸ್ಟ್ 9ನೇ ತಾರೀಕು ಹುಣ್ಣಿಮೆ ಇರೋದ್ರಿಂದ ಶುಕ್ರವಾರ ರಾತ್ರಿನೇ ನೀವು ಕಳಶವನ್ನು ಕದಲಿಸಿದ್ರೆ ಉತ್ತಮ. ಕಳಶಕ್ಕೆ ಕೆಂಪಾರ್ತಿಯನ್ನು ತೆಗೆದು ನಂತರ ನೀವು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕದಲಿಸ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.